Shivamogga ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಒಕ್ಕಲಿಗ ಯುವ ವೇದಿಕೆ ವತಿಯಿಂದ ಶಾಸಕ ಮುನಿರತ್ನ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು.
ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಲು ಹೊರಟಿರುವ ಗೂಂಡಾ ಶಾಸಕ ಮುನಿರತ್ನನಿಗೆ, ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಗೂಂಡಾ ಶಾಸಕ ಮುನಿರತ್ನನಿಗೆ, ಒಕ್ಕಲಿಗ ಹಾಗೂ ದಲಿತ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಗೂಂಡಾ ಶಾಸಕ ಮುನಿರತ್ನನಿಗೆ, ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಲಘುವಾಗಿ ಮಾತಾಡಿರುವ ಗೂಂಡಾ ಶಾಸಕ ಮುನಿರತ್ನನಿಗೆ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಒಕ್ಕಲಿಗ ಸಮುದಾಯದ ಬಗ್ಗೆ ಕೀಳಾಗಿ ಮಾತಾಡುವ ಮಾಡಲು ಹೊರಟಿರುವ ಗೂಂಡಾ ಶಾಸಕ ಮುನಿರತ್ನನಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗೂಂಡಾ ಭ್ರಷ್ಟ ಗೂಂಡಾ ಶಾಸಕ ಮುನಿರತ್ನನಿಗೆ, ಭ್ರಷ್ಟ ಗೂಂಡಾ ಶಾಸಕ ಮುನಿರತ್ನನಿಗೆ.
ಈ ದಿನ ನಮ್ಮ Shivamogga ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಶಾಸಕ ಮುನಿರತ್ನರವರು ಏನು ನಮ್ಮ ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಹಾಗೆ ದಲಿತ ಸಮುದಾಯದ ಬಗ್ಗೆ ಸಾಕಷ್ಟು ಕೀಳಾಗಿ ಮಾತನಾಡಿರೋ ವಿರುದ್ಧ ನಾವೆಲ್ಲ ಒಕ್ಕಲಿಗರ ಸಮುದಾಯದ ಸಮುದಾಯದವರಿಂದ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಶಾಸಕ ಮುನಿರತ್ನ ಅವರು ಒಕ್ಕಲಿಗರ ಮಹಿಳೆ ಬಗ್ಗೆ ಅತ್ಯಂತ ನೀಚವಾಗಿ, ಅತ್ಯಂತ ನಿಕೃಷ್ಟವಾಗಿ ಮಾತಾಡಿದ್ದಾರೆ. ಅವರಿಗೆ ಬಹುಶಃ ಅವ್ರ ಮನೆಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಎಷ್ಟು ಗೌರವ ಇದೆ ಅನ್ನೋದು ಅವರ ಒಂದು ಮಾತಿನಿಂದ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವರು ಒಂದು ಏನ್ ಶಾಸಕರಾಗಿದ್ದಾರೆ, ಒಂದು ಉನ್ನತ ಸ್ಥಾನದಲ್ಲಿ ಇಟ್ಕೊಂಡು ಪ್ರತಿಯೊಬ್ಬ ಮನೆಗೆ ಮತದಾರರ ಹತ್ರ ಕೈ ಮುಗ್ದು ಕೇಳುವಾಗ ಅಮ್ಮ ಅಕ್ಕ ಅಂತ ಕರ್ತಿರ್ತಾರೆ. ಈ ರೀತಿ ಒಂದು ಮಾತಾಡೋ ಮಾತಾಡಿರೋದ್ರಿಂದ ಆ ಒಂದು ಮತದಾರಿಗೆ ಅವರು ಆ ಒಂದು ಅನ್ಯಾಯ ಮಾಡ್ದಂಗಾಗಿದೆ. ಆ ಮತದಾರರ ಬಗ್ಗೆ ಆ ಸಾಕಷ್ಟು ಒಂದು ಕೀಳಾಗಿ ಮಾತಾಡ ಮಾತಾಡಿರುವಂತದ್ದಾಗಿದೆ. ಹಾಗಾಗಿ ನಾವೆಲ್ಲ ಇವತ್ತು ಒಕ್ಕಲ ಒಕ್ಕೊರಲಿನಿಂದ ಏನ್ ಕೇಳ್ತಾ ಇರೋದಂತ ಹೇಳಿದ್ರೆ, ಶಾಸಕ ಮುನಿರತ್ನ ಅವರನ್ನ ಶಾಸಕ ಸ್ಥಾನದಿಂದ ಆ ಆದಷ್ಟು ಬೇಗ ವಜಾಗೊಳಿಸ್ಬೇಕು. ಹಾಗೇನೆ ಅವ್ರ ಮುಂದೆ ಯಾವುದೇ ರೀತಿ ಚುನಾವಣೆಗೆ ಸ್ಪರ್ಧಿಸೇ ಸ್ಪರ್ಧಿಸದೇ ಇರೋ ತರ ಅವರನ್ನ ಅನರ್ಹ ಮಾಡ್ಬೇಕು. ಹಾಗೆ ಅವರು ಒಕ್ಕಲಿಗರ ಸಮಾಜದ ಎಲ್ಲಾ ಮಹಿಳೆಯರಲ್ಲಿ ಹಾಗೆ ಎಲ್ಲಾ ತಾಯಂದಿರಲ್ಲಿ ಆ ತಲೆಬಾಗಿ ಕ್ಷಮೆ ಕೋರ್ಬೇಕು ಅಂತ ಹೇಳಿ ನಾವೆಲ್ಲ ಒಕ್ಕೊರಲಿಂದ ಆಗ್ರಹಿಸ್ತಾ ಇದೀವಿ.
ನಮ್ಮ ಸಮಾಜದ ಬಗ್ಗೆ, ನಮ್ಮ ಸಮಾಜದ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಬಹಳ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದೆ. ರಾಜಕೀಯ ಕ್ಷೇತ್ರ ಇರ್ಬೋದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಈ ಒಕ್ಕಲಿಗ ಸಮಾಜ ಈ ರಾಜ್ಯಕ್ಕೆ, ದೇಶಕ್ಕೆ ಅಪಾರವಾದ ಕೊಡುಗೆ. ಮುನಿರತ್ನನಿಗೆ, ರಾಜ್ಯದ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಗೂಂಡಾ ಶಾಸಕ ಮುನಿರತ್ನನಿಗೆ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಲು ಹೊರಟಿರುವ ಗೂಂಡಾ ಶಾಸಕ ಮುನಿರತ್ನನಿಗೆ, ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಗೂಂಡಾ ಶಾಸಕ ಮುನಿರತ್ನನಿಗೆ, ಒಕ್ಕಲಿಗ ಹಾಗೂ ದಲಿತ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಗೂಂಡಾ ಶಾಸಕ ಮುನಿರತ್ನನಿಗೆ, ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಲಘುವಾಗಿ ಮಾತಾಡಿರುವ ಗೂಂಡಾ ಶಾಸಕ ಮುನಿರತ್ನನಿಗೆ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಒಕ್ಕಲಿಗ ಸಮುದಾಯದ ಬಗ್ಗೆ ಕೀಳಾಗಿ ಮಾತಾಡುವ ಮಾಡಲು ಹೊರಟಿರುವ ಗೂಂಡಾ ಶಾಸಕ ಮುನಿರತ್ನನಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗೂಂಡಾ ಭ್ರಷ್ಟ ಗೂಂಡಾ ಶಾಸಕ ಮುನಿರತ್ನನಿಗೆ, ಭ್ರಷ್ಟ ಗೂಂಡಾ ಶಾಸಕ ಮುನಿರತ್ನನಿಗೆ.